ಏ ಇದು ಅಲ್ಲದೆ ಮಸಿಮನಾದಕ್ಕೆ ಮತ್ತೇನ ಕೇಳತಾಳುವ. ಏ ಶಿರಿದೊಂದ ವಿಷಯ ಬಂದ ಇಟ್ಟಾಳಿದರಾಗ ನಿಮ್ಮವ್ರು ಎಲ್ಲ ಸೀರೆ ಉಟ್ಟಾರಂತ ಹೇಳ್ತಾಳ ನನಗ. ಅವರ ಸೀರೆ ಮಾತ್ರ ಹುಟ್ಟಿಲ್ಲ ಅಂತ ಹೇಳುವೆ ನಿನಗ. ಏ ನಿಮ್ಮ ತಾಯಿಗಳು ಅಂತ ಹೆಚ್ಚಿನವರು ಇದ್ದಾರ, ನಮ್ಮ ಭೀಮಸೈನಗ ಶರಣ ಹೋದಾಳು ಹೆಂಗ್ಯಾಂಗ. ಏ ಭೀಮಸೈನ ಸೀರೆ ಉಟ್ಟನಂತ ನನಗ ಹೇಳತಾಳು. ಏ ಐದು ಮಂದಿ ಪಾಂಡವರಿದ್ರು ಹೆಂಗ್ಯಾಂಗ. ಅವರಿಗೆ ವನವಾಸ ಆಗಿತ್ತು ನೋಡುವ ಆವಾಗ ಹೆಂಗ್ಯಾಂಗ. ಹನ್ನೆರಡು ವರ್ಷ ವನವಾಸ ಆಗಿತ್ತು ನೋಡ್ರಿ ಆವಾಗ. ಈ ಹನ್ನೆರಡು ವರ್ಷ ವನವಾಸ ಊರಿಗಾಗ ಮುಗ್ಯಾಕ ಬಂತು. ಇನ್ನ ವರ್ಷ ಅಜ್ಞಾತವಾಸ ಉಳಿದೇತು ಆವಾಗ. ಏ ಒಂದ ವರ್ಷ ಅಜ್ಞಾತವಾಸ ಉಳಿದಾಗ ವಿಚಾರ ಮಾಡಿ ಏ ವಿರಾಟ ರಾಜನ ಆಸ್ಥಾನಕ್ಕೆ ಹೋಗ್ತಾರೋ ಆವಾಗ. ಅವರು ವೇಷಧಾರಿ ತೊಟ್ಟರ ನೋಡ ಆವಾಗ. ಏಕ ದ್ರೌಪದಿ ಅಂತೂ ಶೈಲೇಂದ್ರ ರೂಪ ತೊಟ್ಟಾಗ. ಏ ನಿಮ್ಮ ದ್ರೌಪದಿ ಇದ್ದಾಕಿ ಶೈಲೇಂದ್ರ ರೂಪ ತೊಟ್ಟಾಗ ಅಲ್ಲಿ ಕೀಚಕೊಬ್ಬ ಇದ್ದ ನೋಡ್ರಿ ಆವಾಗ. ಏ ಕೀಚಕಾಗ ಹೇಳ್ತಾನು ದ್ರೌಪದಿನ ನೋಡತಾನು, ಈಕಿನ ಮದ್ವೆ ಆಗ್ಬೇಕಂತ ಅವ ಅಂದಾನು. ಆಗ ಹೇಳ್ತಾನ ನೋಡಾಗ ಹೆಂಗ ಹಂಗ ನನ್ನ ಮನ್ಸಕ್ಕೆ ಮಾತ್ರ ಬರ್ಬೇಕಂತ ಹೇಳಿದಾಗ.
ಈ ದ್ರೌಪದಿಗೆ ಹೇಳಿದಾಗ ದ್ರೌಪದಿ ಹಂಗಾಗ ಆಗ ಭೀಮಸೇನ ತೇಕ ಓಡ್ತಾಳು ಆವಾಗ. ಏ ವಿದ್ಯಾಶಿರಿ ನೀನು ತಾಯಿನ ಹೆಚ್ಚ ಮಾಡತೀರಿಯ, ನಿನ್ನ ತಾಯಿ ಯಾಕ ಓಡಿ ಹೋಗ್ಯಾಳ ಆವಾಗ. ನಿನ್ನ ತೇಕ ಅಂತದ ಶಕ್ತಿ ಇದ್ರ ಆವಾಗ ಆಗ ಕೀಚಕನಿ ಎದುರ ನಿಲ್ಲುವುದಿತ್ತ ಆವಾಗ. ಏ ಕೀಚಕನಿ ಎದುರ ನೇತ ಬಾ ಅಂತ ಹೇಳಿದಾಗ ನೀನು ಹೆಚ್ಚಿಗಾಗ ಹೋಗ ಈಗ ಸಬದಾಗ. ಏ ಇವರ ದ್ರೌಪದಿ ತೇಕ ಅಂತ ಶಕ್ತಿ ಇದ್ದಿದ್ದಿಲ್ಲ, ನಮ್ಮ ಭೀಮತನ ತೇಕ ಓಡಿ ಹೋದಾಗ. ಆಗ ಕಾಲ ಬಿದ್ದ ಹೇಳತಾಳ ಹೆಂಗ ನನ್ನ ಪತಿವರ್ತ ಹಾನಿ ಆಗುದ ಬಂತ ಅಂದಾಗ. ಏ ಇಷ್ಟ ಕೇಳಿದಾಗ ಭೀಮಾಗ ಹೇಳತಾನು, ಆಗ ಸಿಟ್ಟಿಗೆದ್ದ ಹೇಳತಾನು ಹೆಂಗ. ಏ ಇಷ್ಟ ಹೇಳಿದಾಗ ದ್ರೌಪದ್ಯಾಗ ಹೇಳತಾಳು, ಅವನ ಹೆಂಗ ಹೊಡಿತೀರಂತ ಹೊಡಿ ಅಂದಾಗ. ಇವತ್ತ ರಾತ್ರಿ ನನ್ನ ಮಂಚಕ ಬಾ ಅಂತ ಹೇಳಿದಾಗ ನಾ ಎಷ್ಟೊತ್ತಿದ್ರು ಹೋಗಬೇಕ ಆಗೈತಂದಾಗ. ಏ ಭೀಮಸೇನ ಹೇಳ್ತಾನು ನೀ ಮಾತ್ರ ಮರಿ ಆಗುವ, ನಾನು ಅವತಾರ ತಟ್ಟ ಹೋಗತೋನು ಆವಾಗ. ಏ ಭೀಮಾಗ ನೋಡರಿ ಅವತಾರ ತೊಟ್ಟ ಹೋದಾಗ ಆಗ ಕೀಚಕ ಮಾತ್ರ ಬಂದಿದಾನು ಆವಾಗ. ಆಗ ಹೇಳ್ತಾನ ನೋಡ ಈಗ ಹೆಂಗ ನಿನ್ನ ಬಿಡುವುದಿಲ್ಲ ಬಾ ಅಂತ ಅಂದಾಗ. ಈ ಭೀಮಸೇನ ಇದ್ದವ ಅವನ ಜೋಡ ಲಡಾಯಿ ಮಾಡಿ ಅವನ ಎರಡು ಕಾಲ ಗೀಚಿ ಬಿಟ್ಟ ಆವಾಗ.
ಜಿಯಾ ಜಿಯಾ
ಏ ಭೀಮಸೇನ ಹೋದಾಗ ಕೀಚಕನ ಮರಣ ಆತು. ನಿಮ್ಮ ಅವ್ವಂದೇನ ಕೂಣತಿ ಇದರಾಗ. ಅಟ್ಟ ಹೆಚ್ಚಿಗಿದ್ರ ಹೊಡಿಬೇಕಾಗಿತ್ತವಾಗ. ನಮ್ಮ ಭೀಮನ ಕಾಲ ಬಿದ್ದ ಆಕಿ ಕೇಳಬಾರ್ದವಾಗ. ಏ ಇದೊಂದ ಮುಗದಿತ್ತು, ಇನ್ನೊಂದ ಉಳದೇತು. ನಮ್ಮ ಕೃಷ್ಣ ಪರಮಾತ್ಮನ ತೇಕ ಹೋಗ್ಯಾಳ ಅಂದಾಗ. ಏ ನಿಮ್ಮ ಕೃಷ್ಣ ಪರಮಾತ್ಮ ಸೀರೆ ಯಾಕ ಉಟ್ಟಾನ ಅಂತ ಅವ ಕೂಸಿನ ಮಾತ್ರ ತಂದಿದಾನು ಬಗಲಾಗ. ಅವನ ಯಾರ ಬಸರ ಮಾಡ್ಯಾನಂತ ಕೇಳ್ತಾಳ ನನಗ. ಅವ ಯಾರ ಕಡೆ ಹೋಗಿಲ್ಲ ನೋಡ ಆವಾಗ. ಏ ನಮ್ಮ ಕೃಷ್ಣ ಪರಮಾತ್ಮಗ ಸತ್ಯಭಾಮೆ ಹೇಳತಾಳು, ನಾನು ಆಗ ಹೆಂಗ ಹೇಳತಾಳು ಹೆಂಗ ಹೆಂಗ. ಏ ಸತ್ಯಭಾಮಿ ಇದ್ದಕ್ಕಿ ಶಕ್ತಿ ಪೂಜೆ ಹಾಕ್ತಾನ ಅಂತ ಏ ಪರಮಾತ್ಮನ ಪಾದಕ್ಕಾಕಿ ಬಿದ್ದಾಗ ಪರಮಾತ್ಮ ಹೇಳತಾನ ನೋಡಾಗ ಹೆಂಗ ಹಂಗ. ಆದ್ರ ಆತ ಅಂತ ನೀನು ಹೋಗಿ ಕುಂಡೋಗಂದಾಗ. ಏ ಎಟ್ಟ ಮಾತ ಕೊಟ್ಟಾಗ ಆಕೆ ಆಗ ಹೇಳತಾಳು, ನೀನು ಹೆಂಗ ಹೋಯ್ತಿ ಸಮಂತಕ್ಕ ವೈ ಅಂದಾಗ. ಏ ಎಷ್ಟ ಹೇಳಿದಾಗ ಆಕೆ ಶಕ್ತಿ ಪೂಜಾ ಆಕೆಯ ಆಕೆ ಶಕ್ತಿ ಪೂಜಕಂತ ಕೂತ್ಳು ಆವಾಗ. ಆಗ ಗಂಡು ಅಂಬುದು ಹೋಗಬಾರದಿತ್ತಾಗ. ಆಗ ಪರಮಾತ್ಮ ವಿಚಾರ ಮಾಡ ತಾನು ಹ್ಯಾಂಗ. ಏ ಪರಮಾತ್ಮ ಇದ್ದಾವ ವೇಷಧಾರಿ ತೊಟ್ಟನಾಗ. ಏ ಕೈಯಾಗೊಂದ ಕೂಸ್ನ ಹಿಡದ ಬಂದನವಾಗ.
ಜಿಯ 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 ಜಿಯ
ಪರಮಾತ್ಮ ಇದ್ದವ ಬ್ರಹ್ಮಾಂಡಂದು ಬುಟ್ಟಿಯಾಗ, ಏ ಬ್ರಹ್ಮಣ ಬುಟ್ಟಿ ತಲಿ ಮ್ಯಾಲ ಇಟ್ಟಾಗ, ಕೈಯಾಗ ಖುಷಿನಂತೂ ಹಿಡ್ಕೊಂಡವ ಬರುವಾಗ, ಅವ ಹೆಂಗ ಹಂಗ ಹಾಡಕೋತ ಬರ್ತಿದಾಗ, ಏ ಹಾಡ್ಕೋತ ಬರುವಾಗ ಸಪ್ಪಳ ಹೋಗಿ ಬಿತ್ತಾಗ, ಇವರ ಸತ್ಯಭಾಮಿ ಕಿವಿಗಾಗ ಬಿದ್ದಾಗ, ಏ
ಇಟ್ಟಾಗ ಆಗ ಇದಾವಾಗ ಆಗ ಜಿಯ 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 ಜಿಯ
ಏ ಸತ್ಯಭಾಮಿ ಇದ್ದಕಿ ದೂತಿಗಾಗ ಹೇಳತಾಳು, ಅಲ್ಲಿ ಕೊರವಂಜಿ ಹೊಂಟಳ ಕರ್ಕೊಂಡು ಬರೋಗು ಅಂದಾಗ, ಆಗ ದೂತಿ ಹೋಗಿ ನಿಂತ ನೋಡ ಎದುರೀಗ, ನಮ್ಮ ತಾಯಿ ಕರಿಯಕ ಅಂತಾಳಂತ ಹೇಳಿದಾಗ, ಏ ತಾಯಿ ಕರಿಯಾಕ ಹತ್ತಾಳಂತ ಕೃಷ್ಣ ಪರಮಾತ್ಮ ಹೇಳತಾನು, ನನಗೂ ಇಷ್ಟ ಬೇಕೆ ಅಂದಾಗ ಅಂದಾಗ,
ಅಂದಾಗ ಈಗ ಹೇಳಿದಾಗ ಜಿಯ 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 ಜಿಯ
ಏ ಬರ್ತನಂತ ಹೇಳ್ತಾನು ನಡಿ ಅಂತ ಹೇಳತಾನು. ಆಗ ಹೋಗುವಾಗ ಆತ ನೋಡ್ರಿ ಹೆಂಗ ಹಂಗ, ಆಗ ಕೈಯಾಗಿನ ಕುಸಾಳ ಕತ್ತಿತಾಗ, ಆಗ ದೂತಿ ಬಂದ ಕೇಳತಾನು ಹೆಂಗ ಹಂಗ, ಏ ದೂತಿ ಬಂದ ಕೇಳ್ತಾನು ಕುಸಾಳ ಕತ್ತೈತ ಅಂತ, ಅದಕ್ಕ ಹಾಲ ಕುಡಸಂತ ಅವ ಅಂದಾಗ,
ಹ್ಯಾಂಗ ಆಗ ಹ್ಯಾಂಗ ಜಿಯ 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 ಜಿಯ
ಏ ಇಷ್ಟ ಹೇಳಿದಾಗ ಪರಮಾತ್ಮಾಗ ಹೇಳತಾನು, ಎಂದ ಹುಟ್ಟೈತ್ ಹುಟ್ಟೈತ್ ನನ್ನ ಕಂದ ಆವಾಗ, ಒಟ್ಟ ಹಾಲ ಕುಡ್ದಿಲ್ಲ ಅಂತ ಅವ ಹೇಳಿದಾಗ, ಆಗ ಹೆಂಗ ಜೋಪಾನ ಆಗೈತೆ ಅಂತ ಕೇಳಿದಾಗ, ಏ ಬರೀ ನನ್ನ ಕೂಸ ಹೆಬ್ಬಳ ಜೀಪಿ ಆವಾಗ, ಬರೇ ಹೆಬ್ಬಳ ಜೀಪಿ ಜೋಪಾನ ಆಗೈತಿ ಅಂದಾಗ,
ಹೇಳಿದಾಗ ಜಿಯ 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 ಜಿಯ.
ಯಾಕಂದ್ರ ಪರಮಾತ್ಮ ಏನಂತ ಹೇಳ್ತಾನ್ರಿ ಮಾಸ್ತರ?
ಏನ್ ಹೇಳ್ತಾನ್ರಿ?
ಯಾಕಂದ್ರ ಕೊರವಂಜಾಗಿ ಅವತಾರ ತೊಟ್ಟು ಬಂದಾಗ, ಕೊರವಂಜಾಗಿ ಅವತಾರ ತೊಟ್ಟು ಬಂದಾಗ ದೂತಿ ಕೇಳ್ತಾಳು, ಏ ದೂತೆ ಈ ಮಲಿ ಕುಡಿಸಲ ಈ ಕೂಸಳಾಕೈತೆ ಅಂತ ಹೇಳ್ತಾನು.
ಹೌದ್. ಏನ್ ಕೇಳ್ತಾನ್ರಿ? ಹೌದ್.
ಅವಾಗ ದೂತಿ ಏನಂತ ಕೇಳಿದಾಗ ಪರಮಾತ್ಮ ಹೇಳ್ತಾನು, ಎಂದು ನನ್ನ ಮಗ ಹುಟ್ಟೈತಿ ಹುಟ್ಟೈತಿ ಅಂದಂದ್ರ ಮಲಿ ಕುಡುದಿಲ್ಲ, ಒಟ್ಟ ಮಲಿ ಅಂಬುದು ಅವಾಗ ಗೊತ್ತ ಇಲ್ಲ ಅಂತ ಹೇಳ್ತಾನ ಪರಮಾತ್ಮ.
ಏನ್ ಹೇಳ್ತಾನ್ರಿ? ಹೌದ್ ಹೌದ್ರಿ.
ಅವಾಗ ದೂತಿ ಕೇಳ್ತಾನು, ಒಟ್ಟ ಹಾಲು ಕುಡುದಿಲ್ಲ ಅಂದ್ರೆ ಇದು ಜ್ವಾಪಾನ.